ಅದನ್ನು ಮಾಡಿರೋದು ಪ್ರತಿಭಟನೆಗೆನೆ, ಪ್ರತಿಭಟನೆಗೆ ಮಾಡಿರೋದು.
ಕ್ಯಾಮ್ರಾ ಈ ಕಡೆ ಬಾ.
ನಾವು ಟ್ರಾಫಿಕ್ ತೊಂದರೆ ಆಗಬಾರ್ದು, ಜನಕ್ಕೆ ತೊಂದರೆ ಆಗಬಾರ್ದು ಅನ್ನೋದ್ರಿಂದ ಇಲ್ಲಿಗೆ ಶಿಫ್ಟ್ ಮಾಡ್ತಾ ಇದೀವಿ. ಇಲ್ಲೂ ಜನ ನಿಂತ್ಕೊಳ್ಳಿ, ಅಲ್ಲೂ ಜನ ನಿಂತ್ಕೊಳ್ಳಿ ಅಂತ ನಾವು ಮಾಡ್ತಾ ಇದೀವಿ. ಅದನ್ನ ಕಟ್ಟಿರೋದೇ ಜನರ ಪ್ರತಿಭಟನೆಗೋಸ್ಕರನೇ ನಾವು ಮಾಡಿರೋದು. ಅದನ್ನ ಇವತ್ತಿಂದ ಅವತ್ತು ಐದನೇ ತಾರೀಕಿಂದ ಉಪಯೋಗ ಉಪಯೋಗ ಆಗಂತ ಕೆಲಸ ಮಾಡ್ತೀವಿ.
ಪಾದಯಾತ್ರೆ ಎಲ್ಲಿಂದ ಎಲ್ಲಿವರೆಗೆ ಇರುತ್ತೆ ಸರ್?
ಹಾ, ಪಾದಯಾತ್ರೆ ಮಾಡ್ತಾ ಇಲ್ಲ.
ಪಾದಯಾತ್ರೆ ಎಲ್ಲಿ
ಇಲ್ಲಿ ಏನಿದ್ರು ಸೇರ್ತೀವಿ, ಇಲ್ಲಿ ವಿಚಾರನ ತಿಳಿಸ್ತೀವಿ. ಒಂದ್ ಐದಾರು ಜನ ಹೋಗಿ ಅರ್ಜಿ ಕೊಡ್ತೀವಿ.
ನಡಿಗೆ ಮೂಲಕ ಹೋಗ್ತೀರಾ?
ನಡಿಗೆಗಾರ ಹೋಗ್ಬೋದು, ಗಾಡಿಗಾರ ಹೋಗ್ಬೋದು. ಅವತ್ತು ಪರಿಸ್ಥಿತಿ ನೋಡಿ ಪೊಲೀಸವರು ಏನ್ ಹೇಳ್ತಾರೆ, ಆ ಪೊಲೀಸವರು ಹೇಳ್ದಂಗೆ ಕೇಳ್ತೀವಿ.
ಯಾವ್ಯಾವ ಕ್ಷೇತ್ರಗಳ ದಾಖಲೆ ಬಿಡುಗಡೆ ಮಾಡ್ತೀರಾ ಸರ್ ಅವತ್ತು?
ಅದು ರಾಹುಲ್ ಗಾಂಧಿ ಅವ್ರು ಏನ್ ತೀರ್ಮಾನ ಮಾಡ್ತಾರೋ, ನಮ್ಮ ಜನರಲ್ ಸೆಕ್ರೆಟರಿ ಏನ್ ತೀರ್ಮಾನ ಆ ಪ್ರಕಾರ.
ಬೆಂಗಳೂರು ಗ್ರಾಮಾಂತರದ್ದು ಇರುತ್ತಾ?
ನಾನೇನು ಸದ್ಯಕ್ಕೆ ಏನು ನಾ ಏನು ಹೇಳಕ್ ಹೋಗಲ್ಲ.
ಸರ್, ಬಿಜೆಪಿ ಆರೋಪ ಏನಂತಂದ್ರೆ ಚುನಾವಣೆ ಆದ ನಲವತ್ತೈದು ದಿನದವರೆಗೂ ಏನ್ ಮಾಡ್ತಾ ಇದ್ರು ಕಾಂಗ್ರೆಸ್ನವರು ಅನ್ನೋಂಥದ್ದು.
ನಾವು ಮಲಗಿದ್ದು ಕಣೆ, ಮಲಗಿದ್ದು ಅಧಿಕಾರ ತಗೊಂಡು ಅಧಿಕಾರ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೀವಿ. ಐದು ಗ್ಯಾರಂಟಿನ ಇಂಪ್ಲಿಮೆಂಟ್ ಮಾಡಿದ್ದೀವಿ. ರಾಜ್ಯದ ಜನರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ.
Yes sir, thank you sir.